Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಬಿ. ರಾಜಲಕ್ಷ್ಮಿ ಅವರ ದ್ವಾದಶ ಆಳ್ವಾರರ ಚರಿತ್ರೆ ಹಾಗೂ ಶ್ರೀಮತಿ ಪ್ರಭಾವತಿ ಎಸ್ ದೇಸಾಯಿ ಹಾಗೂ ಡಾಕ್ಟರ್ ಮಲ್ಲಿನಾಥ್ ಎಸ್ ತಳವಾರ್ ಅವರ ಜೀವಭಾವದ ಉಸಿರು ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಸುಭಾಷ್ ಬಣಗಾರ್.
ಪರಮ ಭಾಗವತರಾದ ದ್ವಾದಶ ಆಳ್ವಾರರ ಚರಿತ್ರೆ. ಭಾರತವು ಸನಾತನ ಧರ್ಮದ ನೆಲವೀಡು. ಶತಶತಮಾನಗಳ ಕಾಲದಿಂದ ಅನೇಕ ಋಷಿಗಳು, ಸಂತರು, ಮುನಿಗಳು, ಯೋಗಿಗಳು, ದಾರ್ಶನಿಕರು, ಮಹಾತ್ಮರು ಧರ್ಮ ಪರಿಪಾಲನೆ ಅಗತ್ಯತೆ ಅನಿವಾರ್ಯತೆಗಳನ್ನು ಮನಗಂಡು ಜ್ಞಾನ ಮಾರ್ಗ ಮತ್ತು ಭಕ್ತಿ ಮಾರ್ಗಗಳನ್ನು ಅನುಸರಿಸಲು ಸಮಾಜಕ್ಕೆ ದಾರಿದೀಪವಾಗಿದ್ದಾರೆ. ಇಂತಹ ಅನೇಕ ಮಹಾತ್ಮರ ಸಾಲಿನಲ್ಲಿ ವಿಶಿಷ್ಟಾದ್ವೈತ ತತ್ವದ ಶ್ರೀ ವೈಷ್ಣವ ಮತದ ವಿಷ್ಣುವಿನ ಆರಾಧನೆಯ ಪಾರಮ್ಯದಿಂದ ಕೂಡಿದ ಭಕ್ತಿ ಮಾರ್ಗವನ್ನು ಜನಸಾಮಾನ್ಯರೆಲ್ಲರಿಗೂ ಪರಿಚಯಿಸಿದ ಪರಮ ಭಾಗವತ ಆಳ್ವಾರರು ಆದರ್ಶಪ್ರಾಯರು, ಪ್ರಾತಸ್ಮರಣೀಯರು ಆಗಿದ್ದಾರೆ. ಇಂತಹ ಪರಮ ಭಾಗವತ ಆಳ್ವಾರರ ಕುರಿತು ನಿವೃತ್ತ ಶಿಕ್ಷಕಿ ಬಿ. ರಾಜಲಕ್ಷ್ಮಿಯವರು ಕೃತಿಯನ್ನು ರಚಿಸಿದ್ದಾರೆ. ಕೃತಿಯ ಲೇಖಕರಾದ ರಾಜಲಕ್ಷ್ಮಿಯವರು ಸಗರನಾಡಿನ ಸುರಪುರದಲ್ಲಿ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸಿ 2005ರಲ್ಲಿ ಸ್ವಯಂ ನಿವೃತ್ತಿ ಹೊಂದಿದ್ದಾರೆ. ಕತೆ, ಕವನ, ನಾಟಕ ಬರೆಯುವುದು ಇವರ ಹವ್ಯಾಸ. ಅಲ್ಲದೆ ಮಹಿಳಾ ಜಾಗೃತಿ ಶಿಬಿರ, ನಾಡಹಬ್ಬ ಸೇರಿದಂತೆ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅಲ್ಲಿಯ ಯುವಕರಿಗೆ ಪ್ರೋತ್ಸಾಹ ನೀಡುತ್ತಾ ಎಲ್ಲರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ನಿವೃತ್ತಿ ಪಡೆದ ಅನೇಕ ವರ್ಷಗಳ ಕಳೆದರೂ ಅವರು ಓದುವ ಮತ್ತು ಬರೆಯುವ ಹವ್ಯಾಸ ಮಾತ್ರ ಕುಂದಿಲ್ಲ. ಅವರು ತಮ್ಮ ಇಳಿವಯಸ್ಸಿನಲ್ಲೂ ಕೂಡ ಸಂಶೋಧನಾತ್ಮಕ ಕೃತಿ ಎನ್ನುವ ರೀತಿಯಲ್ಲಿ ಪರಮ ಭಾಗವತರಾದ ದ್ವಾದಶ ಆಳ್ವಾರರ ಚರಿತ್ರೆ ರಚಿಸಿದ್ದಾರೆ. ಯಾದಗಿರಿ ಜಿಲ್ಲೆ ಸುರಪುರದ ಅದ್ವೈತ ಪ್ರಕಾಶನ ಈ ಕೃತಿಯ ಪ್ರಕಾಶಕರು. 2022ರಲ್ಲಿ ಪ್ರಥಮ ಮುದ್ರಣಗೊಂಡಿದೆ. ಬೆಂಗಳೂರಿನ ನೇತ್ರಾ ಪ್ರಿಂಟರ್ಸ್ನಲ್ಲಿ ಮುದ್ರಣಗೊಂಡಿದೆ. 150 ರೂಪಾಯಿಗಳು ಇದರ ಬೆಲೆ. 112 ಪುಟಗಳಿವೆ. ತಂದೆ ಬಿ. ತಾತಾಚಾರ್ಯ, ತಾಯಿ ಲಕ್ಷ್ಮೀದೇವಿ ಅವರಿಗೆ ಲೇಖಕರು ಈ ಕೃತಿಯನ್ನು ಅರ್ಪಿಸಿದ್ದಾರೆ. ಸುರಪುರದ ಶ್ರೀ ವೇಣುಗೋಪಾಲ ಸ್ವಾಮಿಯ ಮೂಲ ಮೂರ್ತಿ ಹಾಗೂ ಉತ್ಸವ ಮೂರ್ತಿ ಲೇಖಕರ ಮನೆಯ ಆರಾಧ್ಯ ದೈವ ಶ್ರೀ ಭೂನೀಳ ಸಮೇತ ಶ್ರೀ ವೆಂಕಟೇಶ್ವರ ಸ್ವಾಮಿ, ಶ್ರೀ ಬ್ರಹ್ಮತಂತ್ರ ಸ್ವತಂತ್ರ ಪರಕಾಲ ಮಠದ ಸ್ವಾಮಿಯವರು, ಮೈಸೂರಿನ ಶ್ರೀ ಪರಕಾಲ ಮಠ, ಸುರಪುರದ ಶ್ರೀ ವೇಣುಗೋಪಾಲ ಸ್ವಾಮಿಯ ದಿವ್ಯ ಮಂದಿರ, ರಾಜ ಶ್ರೀ ಪೀತಾಂಬರಿ ಭವರಿ ಪಿಡ್ಡನಾಯಕ, ಸಮನತಾವಾದಿಯ ದಿವ್ಯಮಂಗಳ ಮೂರ್ತಿ, ಜಗತ್ತಿನಲ್ಲಿಯೇ ಎರಡನೇ ಅತಿ ಎತ್ತರದ ಶ್ರೀ ಆಚಾರ್ಯ ರಾಮಾನುಜರ ಭವ್ಯ ಮೂರ್ತಿಯನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹಾಗೂ ಮೂರ್ತಿಯ ಪ್ರತಿಷ್ಠಾಪನೆಗೈದ ಶ್ರೀ ಚಿನ್ನಯ್ಯ ಜಿಯರ್ ಸ್ವಾಮಿಯವರ ವರ್ಣರಂಜಿತ ಭಾವಚಿತ್ರಗಳು ಇವೆ.
ಬಲವಂತ ಬಹರಿ ಬಹದ್ದೂರ್, ಸುರಪುರದ ಸಂಸ್ಥಾನದ ಡಾಕ್ಟರ್ ರಾಜ ಕೃಷ್ಣಪ್ಪ ನಾಯಕ, ಶ್ರೀ ವೇಣುಗೋಪಾಲ ಸ್ವಾಮಿಯ ಶಿಕ್ಷಣ ಪ್ರತಿಷ್ಠಾನದ ರಾಜ ಹರ್ಷವರ್ಧನ್ ನಾಯಕ, ಹೈದರಾಬಾದ್ ಉಸ್ಮಾನಿಯಾ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕ, ಕನ್ನಡ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಲಿಂಗಪ್ಪ ಗೋನಾಲ್, ಸ್ವಾಮಿ ವಿವೇಕಾನಂದ ಯೋಗ ಅನುಸಂಧಾನ ಸಂಸ್ಥಾ ಡೀಮ್ಡ್ ಬೆಂಗಳೂರು ವಿವಿಯ ಮೌಲ್ಯಮಾಪನ ಕುಲಸಚಿವ ಡಾಕ್ಟರ್ ಪ್ರಾಣೇಶ್ ಗೂಡೂರ್, ರಂಗಂಪೇಟೆಯ ಸಾಹಿತ್ಯ ಸಂಘದ ಗೌರವಾಧ್ಯಕ್ಷರೂ ಆದ ನಿವೃತ್ತ ಶಿಕ್ಷಕ ಶಾಂತಪ್ಪ ಬೂದಿಹಾಳ್, ವಿಶ್ರಾಂತ ಪ್ರಾಂಶುಪಾಲ ಪ್ರೊಫೆಸರ್ BP Hoogar ಅವರು ಸಂದೇಶ ಬರೆದರೆ, ಕೆನರಾ ಬ್ಯಾಂಕಿನ ನಿವೃತ್ತ ಮ್ಯಾನೇಜರ್ ಋಷಿಕಂದ ಸತ್ಯನಾರಾಯಣ ಮುಜುಮ್ದಾರ್ ಅವರು ನಲ್ನುಡಿ, ಮತ್ತೋರ್ವ ನಿವೃತ್ತ ಬ್ಯಾಂಕ್ ಮ್ಯಾನೇಜರ್ ಶ್ರೀ ವಿಜಯ ರಾಘವನ್ ರಾಜಗುರು ಅವರು ಕರ್ತು ಮತ್ತು ಕೃತಿ ಪರಿಚಯ ಮಾಡಿದ್ದಾರೆ. BK ಗ್ರೂಪ್ನ ಮಾಲೀಕರಾದ ಎಸ್ ಜಯರಾಮ್ ಅವರು ಬೆನ್ನುಡಿ ಬರೆದಿದ್ದಾರೆ. ಸೌದಾಮಿನಿ ಬಿ ಅವರು ಅಂದವಾಗಿ ಮುಖಪುಟ ವಿನ್ಯಾಸಗೊಳಿಸಿದ್ದಾರೆ. ತಮಿಳುನಾಡಿನ ಭಕ್ತಿ ಪರಂಪರೆಯಲ್ಲಿ ಆಳ್ವಾರರಿಗೆ ಮಹತ್ವದ ಸ್ಥಾನವಿದೆ. ಭಕ್ತಿಯ ಆಳದಲ್ಲಿ ತಲ್ಲೀನರಾದವರನ್ನು ಆಳ್ವಾರ್ ಎನ್ನಲಾಗುತ್ತದೆ. ಸಮರ್ಪಣಾ ಭಾವದಿಂದ ವಿಷ್ಣುವಿನ ಭಕ್ತಿ ಆರಾಧನೆಯನ್ನು ಕೈಗೊಂಡು ತಮ್ಮ ಆರಾಧ್ಯ ದೈವವನ್ನು ಸಾಕ್ಷಾತ್ಕರಿಸಿಕೊಂಡ ಮಹಾನ್ ಸಾಧಕರು 12 ಜನ ಆಳ್ವಾರರು. ಪೊಯಗೈ ಆಳ್ವಾರ್, ಪೊದತ್ತ ಆಳ್ವಾರ್, ಪೇಯ ಆಳ್ವಾರ್, ಪೆರಿಯ ಆಳ್ವಾರ್, ತಿರುಮಳೈಸೈ ಆಳ್ವಾರ್, ಕುಲಶೇಖರ ಆಳ್ವಾರ್, ತಿರುಪ್ಪಾಣಿ ಆಳ್ವಾರ್, ತೊಂಡರ ಡಿಪ್ಪೋಡಿ ಆಳ್ವಾರ್, ನಮ್ಮವಳ ಆಳ್ವಾರ್, ಮಧುರಕವಿ ಆಳ್ವಾರ್, ಗೋದಾದೇವಿ ತಿರುಗಮ್ಮೈ ಆಳ್ವಾರ್ ಇವರ ಪ್ರತಿಮೆಗಳನ್ನು ಸುರಪುರದ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಗರ್ಭಗುಡಿಯ ಪಕ್ಕದ ಎಡಭಾಗದಲ್ಲಿ ನೋಡಬಹುದಾಗಿದೆ. ಇವರು ವಿಷ್ಣುವಿನ ಯಾವ ಅಂಶದಿಂದ ಉದ್ಭವಿಸಿದರು, ಅವರ ಭಕ್ತಿ, ಸಾಧನಾ ಕ್ರಮ, ಆರಾಧ್ಯ ದೈವ, ಸಂಗಾತ, ಪ್ರಬಂಧಗಳ ಸ್ವರೂಪ ಮತ್ತು ಅವರ ವ್ಯಕ್ತಿತ್ವದ ಶ್ರೇಷ್ಠತೆಯ ಕುರಿತು ಲೇಖಕರು ಕೃತಿಯಲ್ಲಿ 4 ಭಾಗಗಳಲ್ಲಿ ಪರಿಚಯಿಸಿದ್ದಾರೆ. ಮೊದಲ ಭಾಗದಲ್ಲಿ ಆಳ್ವಾರರ ಕಾಲ, ಜನನ, ಪ್ರಬಂಧ ಮುಂತಾದ ವಿಷಯಗಳ ಬಗ್ಗೆ, ಎರಡನೇ ಭಾಗದಲ್ಲಿ ಅವರ ಜೀವನ ಚರಿತ್ರೆ, ಮೂರನೇ ಭಾಗದಲ್ಲಿ ಪ್ರತಿಯೊಬ್ಬ ಆಳ್ವಾರನ್ನು ಕುರಿತು ಚಿಕ್ಕ ಪದ್ಯಗಳಲ್ಲಿ ಬರೆಯಲಾಗಿದೆ. ನಾಲ್ಕನೇ ಭಾಗದಲ್ಲಿ ವೈಷ್ಣವ ಮತ್ತು ಆಚಾರ್ಯರ ಬಗ್ಗೆ, ಶ್ರೀ ರಾಮಾನುಜಾಚಾರ್ಯರ ಬಗ್ಗೆ ಸಂಕ್ಷಿಪ್ತವಾಗಿ ಪರಿಚಯಿಸಲಾಗಿದೆ. ಶ್ರೇಷ್ಠ ಸಮತಾವಾದಿ ಶ್ರೀ ರಾಮಾನುಜಾಚಾರ್ಯರ ಮೂರ್ತಿ ಹಾಗೂ ಶ್ರೀ ರಾಮಾನುಜಾಚಾರ್ಯರ ಬಗ್ಗೆ ಲೇಖಕರು ತಿಳಿಸಿದ್ದಾರೆ. ಹೈದರಾಬಾದ್ನ ವಿಮಾನ ನಿಲ್ದಾಣ ಸಮೀಪ ಮಿಚ್ಚಿಂತಲ್ ಗ್ರಾಮದಲ್ಲಿ ಸುಮಾರು 100 ಎಕರೆ ಪ್ರದೇಶದಲ್ಲಿ ಸುಂದರ ಗಂಭೀರ ಮಂದಹಾಸ ಕೃಪಾದೃಷ್ಟಿ ವ್ಯಕ್ತಪಡಿಸುವಂತೆ ಕಾಣುವ ಜಗತ್ತಿನಲ್ಲಿ ಎತ್ತರವಾಗಿರುವ ಎರಡನೇ ಮೂರ್ತಿ ಎಂದು ಬಿಂಬಿತವಾಗಿರುವ 216 ಅಡಿ ಎತ್ತರದ ಭವ್ಯ ಮೂರ್ತಿ ಇದಾಗಿದೆ ಎಂದು ಸಂಪೂರ್ಣವಾಗಿ ತಿಳಿಸಿದ್ದಾರೆ. ಆಳ್ವಾರರ ಕುರಿತು ತಮಿಳು, ತೆಲುಗು ಭಾಷೆಯಲ್ಲಿ ಅನೇಕ ಲೇಖನಗಳು, ಪುಸ್ತಕಗಳು ಪ್ರಕಟವಾಗಿವೆ. ಭಾರ್ಗವ ಪುರಾಣಮು, ಆಳ್ವಾರರ ಕಥೆಗಳು, ಆಳ್ವಾರರು ಚರಿತ್ರಮು, ಆಳ್ವಾರುಗಳು ಅವರ ತತ್ವದರ್ಶನ ಸೇರಿದಂತೆ ಹಲವಾರು ಕೃತಿಗಳು ಹೊರಬಂದಿವೆ. ಅವು ಸೇರಿದಂತೆ ಮರೆಯಲಾಗದ ಸುರಪುರ ರಾಜರ ಚರಿತ್ರೆ, ಶ್ರೀ ರಾಮಾನುಜಾಚಾರ್ಯರ ಕೃತಿಗಳನ್ನು ಆಧಾರವಾಗಿಟ್ಟುಕೊಂಡು ಲೇಖಕಿ ಬಿ. ರಾಜಲಕ್ಷ್ಮಿ ಅವರು ಬರೆದ ಪರಮ ಭಾಗವತರಾದ ದ್ವಾದಶ ಆಳ್ವಾರರ ಚರಿತ್ರೆ ಕೃತಿ ಉತ್ತಮವಾಗಿದೆ. ಡಾಕ್ಟರ್ ಪ್ರಾಣೇಶ್ ಗೂಡೂರವರು ತಮ್ಮ ಸಂದೇಶದಲ್ಲಿ ತಿಳಿಸಿರುವಂತೆ ಈ ಕೃತಿಯು ನಮ್ಮ ದೈನಂದಿನ ಜೀವನಕ್ಕೆ ರೂಢಿ ನಿಯಮಾಚರಣೆಯ ಸ್ಥೂಲ ಅರಿವು ಹೊಂದಿರುವುದು ಅವಶ್ಯಕ. ಅದರ ಸೂಕ್ತ ಅರಿವನ್ನು ರಾಜಕ ಅವರು ಈ ಕಿರು ಗ್ರಂಥ ಒದಗಿಸಿಕೊಡುತ್ತದೆ. ಜನಸಾಮಾನ್ಯರಿಗೆ ಅರ್ಥವಾಗುವ ಭಾಷಾ ಶೈಲಿಯಲ್ಲಿ ಸರಳವಾಗಿ ವಿವರಣಾತ್ಮಕವಾಗಿ ರಚಿತಕೊಂಡ ಈ ಕೃತಿಯು ನಮ್ಮೆಲ್ಲರಿಗೆ ದೈಹಿಕ, ಮಾನಸಿಕ, ಭೌತಿಕ ಮತ್ತು ಆಧ್ಯಾತ್ಮಿಕ ಸನ್ನತಿಯನ್ನು, ಆರೋಗ್ಯವನ್ನು ದಯಪಾಲಿಸುವಲ್ಲಿ ಮಹತ್ತರ ಪಾತ್ರ ವಹಿಸುತ್ತದೆ. ಲೇಖಕರಿಂದ ಇನ್ನೂ ಹೆಚ್ಚಿನ ಸಂಶೋಧನಾತ್ಮಕ ಕೃತಿಗಳು ಹೊರಬರಲಿ ಎಂದು ಹಾರೈಸೋಣ. ಜೀವಭಾವದ ಉಸಿರು. ಶ್ರೀಮತಿ ಪ್ರಭಾವತಿ ಎಸ್ ದೇಸಾಯಿ ಹಾಗೂ ಡಾಕ್ಟರ್ ಮಲ್ಲಿನಾಥ್ ಎಸ್ ತಳವಾರ್ ಅವರ ಜುಗಲ್ಬಂದಿ ಗಜಲ್ಗಳ ಕೃತಿ ಜೀವಭಾವದ ಉಸಿರು 2023ರಲ್ಲಿ ಇದರ ಮೊದಲ ಮುದ್ರಣ ಹೊರಬಂದಿದೆ. ಗದಗ್ನ ಪ್ರಭು ಗ್ರಾಫಿಕ್ಸ್ನಲ್ಲಿ ಮುದ್ರಣಗೊಂಡಿದೆ. ವಿಜಯಪುರದ ಗಗನ ಪ್ರಕಾಶನ ಇದರ ಪ್ರಕಾಶಕರು. 136 ಪುಟಗಳು ಇವೆ. 150 ರೂಪಾಯಿ ಇದರ ಬೆಲೆ. ಮುಖಪುಟವನ್ನು ಲೇಖಕಿ ಶ್ರೀಮತಿ ಪ್ರಭಾವತಿ ದೇಸಾಯಿ ಅವರ ಮೊಮ್ಮಗ ವಿರಾಟ್ ಮಹಾಂತೇಶ್ ಅಂಗಡಿ ರಚಿಸಿದ್ದಾರೆ. ಪ್ರೀತಿಯಿಂದ ಗಜಲ್ ಆಸ್ವಾದಿಸುವ ಮೃದು ಮನಸ್ಸುಗಳಿಗೆ ಲೇಖಕರು ಈ ಕೃತಿಯನ್ನು ಅರ್ಪಿಸಿದ್ದಾರೆ. ಹಿರಿಯ ಗಜಲ್ಕಾರರಾದ ಪ್ರೊಫೆಸರ್ ಕಾಶಿನಾಥ್ ಅಂಬಲಿಗೆ ಬೆನ್ನುಡಿ ಬರೆದಿದ್ದಾರೆ. ಮನದಾಳದ ಮಾತುಗಳು, ಮನಸ್ಸುಗಳ ಬೆಸುಗೆ ಮತ್ತು ಗಜಲ್ ಜುಗಲ್ಬಂದಿ ಕುರಿತು ಲೇಖಕರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಗಜಲ್ ಮೂಲತಃ ಅರಬ್ಬಿ ಶಬ್ದ. ಮಹಿಳೆಯರೊಡನೆ ಮಾತನಾಡುವುದು, ಸಂಭಾಷಿಸುವುದು, ಪ್ರೇಮ, ಮೋಹ, ಅನುರಾಗ ವ್ಯಕ್ತಪಡಿಸುವುದು ಇದರ ಅರ್ಥ. ಗಜಲ್ ಉರ್ದು ಕಾವ್ಯದ ಕೆನೆ, ಘನತೆ, ಗೌರವ, ಪ್ರತಿಷ್ಠೆಯಾಗಿದೆ. ಅರಬರ ಕಸೀದ ಎಂಬ ಕಾವ್ಯ ಪ್ರಕಾರದ ಪೀಠಿಕೆಯ ದ್ವಿಪದಿಗಳಿಂದ ಗಜಲ್ ರಚಿತವಾದುವೆಂದು ಹೇಳುವುದಾದರೆ ಅದು ಬೆಳೆದದ್ದು ಇರಾನ್ನ ಚಾಮ ಎಂಬ ಕಾವ್ಯ ಪ್ರಕಾರದಿಂದ ಎಂದು ಕೆಲವರು ವಿದ್ವಾಂಸರು ಹೇಳುತ್ತಾರೆ. ಮುಂದೆ ಪಾರ್ಸಿ ಭಾಷೆಯಿಂದ ಉರ್ದು ಭಾಷೆಯಲ್ಲಿ ಬಂದ ಗಜಲ್ ಪಾರ್ಸಿಯು ಅನುಕರಣವಾಗಿರಲಿಲ್ಲ. ಹಿಂದೂಸ್ತಾನಕ್ಕೆ ಬಂದ ಗಜಲ್ನಲ್ಲಿ ದೇಶದ ಲೋಕಗೀತೆ, ರೀತಿ ರಿವಾಜುಗಳು, ಋತು, ನೀರು, ಗಾಳಿ, ಹಸಿರು, ನೆಲ, ಹೂ, ಹಬ್ಬ ಹೀಗೆ ಅನೇಕ ವಿಷಯಗಳನ್ನೊಳಗೊಂಡ ಭಾರತೀಯ ಕಾವ್ಯವಾಗಿದೆ. ಉರ್ದು ಭಾಷೆಯ ಗಜಲನ್ನು ಕನ್ನಡಕ್ಕೆ ತರುವಲ್ಲಿ ಯಶಸ್ವಿಯಾದವರು ಶಾಂತರಸರು. ಗಜಲ್ ಕೇವಲ ಪ್ರೀತಿ ಪ್ರೇಮಕ್ಕೆ ಸಂಬಂಧಿಸದೆ ಆಂತರಿಕ ತುಡಿತ, ಜೀವನದ ಅಸ್ಥಿರತೆ, ಸಾಮಾಜಿಕ ವಿಚಾರ, ದೈವಿಕತೆ, ಬ್ರಹ್ಮಜ್ಞಾನ ಹೀಗೆ ಹತ್ತು ಹಲವು ವಿಷಯಗಳನ್ನು ಹೊಂದಿರುವಂಥದ್ದಾಗಿದೆ. ಇಂತಹ ಲಕ್ಷಣಗಳುಳ್ಳ ಜುಗಲ್ಬಂದಿ ಗಜಲ್ಗಳು ಈ ಜೀವಭಾವದ ಉಸಿರು ಕೃತಿಯಲ್ಲಿವೆ. ಶ್ರೀಮತಿ ಪ್ರಭಾವತಿಯವರು ಪ್ರಭೆ ಎಂಬ ಕಾವ್ಯನಾಮದಿಂದ, ಡಾಕ್ಟರ್ ಮಲ್ಲಿನಾಥ್ ಅವರು ಮಲ್ಲಿ ಎಂಬ ಕಾವ್ಯನಾಮದಿಂದ ಜುಗಲ್ಬಂದಿ ಗಜಲ್ಗಳನ್ನು ರಚಿಸಿದ್ದಾರೆ. ಇವರಿಬ್ಬರು ಸುಮಾರು 2.5 ವರ್ಷ ಜೊತೆಯಲ್ಲಿ ಜುಗಲ್ಬಂದಿ ಗಜಲ್ ರಚನೆಯಲ್ಲಿ ಸಹಪ್ರಯಾಣಿಕರಾಗಿ ಸಾಗಿ ಪ್ರತಿಯೊಬ್ಬರೂ 50ರಂತೆ ಒಟ್ಟು 100 ಜುಗಲ್ಬಂದಿ ಗಜಲ್ಗಳನ್ನು ಬರೆದಿದ್ದಾರೆ. ಎಲ್ಲವೂ ವಿಭಿನ್ನವಾಗಿವೆ. ಇಬ್ಬರು ಗಜಲ್ ಕವಿಗಳು ಬರಹದಲ್ಲಿ ಪ್ರೇಮದ ತಾಕಲಾಟ ಕಂಡುಬರುತ್ತದೆ. ತಮ್ಮ ನಿವೇದನೆಯನ್ನು ಒಬ್ಬರಿಗೊಬ್ಬರು ಹಂಚಿಕೊಂಡಿದ್ದಾರೆ. ಜುಗಲ್ಬಂದಿಯ ಮೊದಲು ಗಜಲ್ನಲ್ಲಿ ಗಜಲ್ ಬರೆಯುತ್ತಿರುವೆ ನಿನಗಾಗಿ, ಓದಲು ಕುಳಿತಿರುವೆ ನಿನಗಾಗಿ ಎಂದು ಡಾಕ್ಟರ್ ಮಲ್ಲಿನಾಥ್ ಬರೆದರೆ, ಸುಮಗಮ ಕಳಿಸಿರುವೆ ನಿನಗಾಗಿ, ತುಟಿಮದ ತಂದಿರುವೆ ನಿನಗಾಗಿ ಎಂದು ಪ್ರಭಾವತಿ ಬರೆಯುತ್ತಾರೆ. ಇದೇ ಜುಗಲ್ನ ಕೊನೆಯ ಸಾಲಿನಲ್ಲಿ ಮಲ್ಲಿಯ ಮನದ ಮಲ್ಲಿಗೆ ನೀನು, ಹೂ ಪೋಣಿಸುತ್ತಿರುವೆ ನಿನಗಾಗಿ ಎಂದು ಮಲ್ಲಿನಾಥ್ ಬರೆದರೆ, ಹಿರುಳು ಕೂಪದಲ್ಲಿ ಬಂದಿಯಾದೆ ಪ್ರಭೆಯ ಹರಡುತ್ತಿರುವೆ ನಿನಗಾಗಿ ಎಂದು ಪ್ರಭಾವತಿ ಬರೆದಿದ್ದಾರೆ. ಗಜಲ್ ವಿಮರ್ಶಕರಾದ ಶ್ರೀ ದೇವಿ ಕೆರೆಮನೆ ಸೂರ್ವೆ ಅವರು ತಮ್ಮ ಮುನ್ನುಡಿಯಲ್ಲಿ ಜೀವಭಾವದ ಉಸಿರು ಕುರಿತು ವಿವರವಾಗಿ ವಿಮರ್ಶೆ ಮಾಡಿದ್ದಾರೆ. ಒಲವ ಗುಂಗಲಿ ಹುಚ್ಚಿಯಾಗಿ ಅಲೆದುದ್ದು ತಿಳಿಯಲಿಲ್ಲ, ಕೆಂಗುಲಾಬಿ ಎಂದು ಮುಳ್ಳನ್ನು ಮುಡಿದುದು ತಿಳಿಯಲಿಲ್ಲ ಎಂದು ಪ್ರಭಾವತಿಯವರು ಪ್ರೇಮದ ಅಮಲಿನ ಕುರಿತು ಹೇಳಿದ್ದಾರೆ. ಪ್ರೇಮದ ಅಮಲಿನಲ್ಲಿ ತಾನು ಹುಚ್ಚಿಯಾಗಿದ್ದು ತಿಳಿಯದಷ್ಟು ಪ್ರೇಮದಲ್ಲಿ ತಲ್ಲೀನವಾದ ದೈವಿಕತೆಯ ಪ್ರೇಮ ಇಲ್ಲಿದೆ. ಪ್ರೇಮದ ನಶೆಯಲ್ಲಿ ಚುಚ್ಚುವ ಮುಳ್ಳನ್ನು ಕೆಂಗುಲಾಬಿ ಎಂದು ಮುಡಿಗೇರಿಸಿಕೊಂಡು ನೋವು ಅನುಭವಿಸಿದ್ದೂ ಗೊತ್ತಾಗಲಿಲ್ಲ, ಅದೆಂತಹ ಪ್ರೇಮ ಇದು ಎಂದು ಬೆರಳು ಕಚ್ಚುವಷ್ಟರಲ್ಲಿ ಪ್ರೇಮ ಸಾಗರದಲ್ಲಿ ನೀರು ಚಿಮುಕಿಸಿದ್ದು ತಿಳಿಯಲಿಲ್ಲ, ಗುಲಾಬಿ ಮುಳ್ಳನ್ನು ಒಲವಲಿ ಚುಂಬಿಸಿದ್ದು ತಿಳಿಯಲಿಲ್ಲ ಎಂದು ಮಲ್ಲಿನಾಥ್ ತಳವಾರವರು ಮತ್ತಷ್ಟು ಅಚ್ಚರಿಗೆ ಜುಗಲ್ ದೂಡುತ್ತದೆ. ಪ್ರೇಮ ಸಾಗರಕ್ಕೆ ನೀನು ನೀರು ಚಿಮುಕಿಸಿದಷ್ಟು ಅರಿವಾಗದಷ್ಟು ಪ್ರೇಮ ತಲ್ಲೀನ ಹೂ ಎಂದು ತಿಳಿದು ಗುಲಾಬಿಯ ಮುಳ್ಳನ್ನು ಚುಂಬಿಸಿ ತುಟಿಗೆ ಗಾಯ ಮಾಡಿಕೊಂಡಿದ್ದು ತಿಳಿಯದಷ್ಟು ಪ್ರೇಮ ಆವರಿಸಿಕೊಂಡಿದೆ ಎಂದಾಗ ಮನಸ್ಸು ಒಂದು ಕ್ಷಣ ಜಲ್ ಎರಿಸುತ್ತದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಸುಂದರ ಸಮಾಜ ನೇಯ್ದ ಸುಳಿಯಲ್ಲಿ ಈಜುವುದನ್ನು ಕಲಿಸುವುದು ಎಂದು ಮಲ್ಲಿನಾಥ್ ಹೇಳಿದರೆ, ದುಃಖ ಸಾಗರದಲ್ಲಿ ಅಲಿಯುವಂತೆ ನಲಿಯುವುದು ಕಲಿಸು ಎಂದು ಪ್ರಭಾವತಿ ಹೇಳುತ್ತಾರೆ. ಮರುಭೂಮಿಯಲ್ಲಿ ಖಜೂರಿನಂತೆ ಚಿಗುರುವುದು ಕಲಿಸು ಎಂದು ಮಲ್ಲಿನಾಥ್ ಹೇಳಿದರೆ, ಇದಕ್ಕೆ ರಣರಣ ಬಿಸಿಲಿನಲ್ಲಿ ಮಲ್ಲಿಗೆಯಂತೆ ಅರಳುವುದು ಕಲಿಸು ಎಂದು ಪ್ರಭಾವತಿ ಹೇಳುತ್ತಾರೆ. ಈ ಜುಗಲ್ಬಂದಿಯಲ್ಲಿನ ಸಾಲುಗಳು ಜೀವನದಲ್ಲಿ ಎದುರಾಗುವ ಸಮಸ್ಯೆಗಳನ್ನು ಯಾವ ರೀತಿಯಾಗಿ ಮೆಟ್ಟಿ ನಿಲ್ಲಬೇಕು ಎಂಬುದನ್ನು, ಈಜುವುದನ್ನು, ಚಿಗುರುವುದನ್ನು, ನಲಿಯುವುದನ್ನು, ಅರಳುವುದನ್ನು ಕಲಿಸು ಎಂಬ ಪದಗಳ ಮೂಲಕ ಜೀವನೋತ್ಸಾಹವನ್ನು ತುಂಬಿದ್ದಾರೆ. ಪ್ರತಿ ಜನ್ಮವೂ ಅವನೇ ಸಿಗಲೆಂದು ಪೂಜೆ ಮಾಡಿದೆ ಹಗಲಿರುಳು, ಕುಸುಮವು ಶಿವನ ಪಾದಕ್ಕೆ ಸೇರಲೆಂದು ಬೇಡಿದೆ ಹಗಲಿರುಳು ಎಂದು ಪ್ರಭಾವತಿ ಬರೆದರೆ, ಜನ್ಮ ಜನ್ಮವೂ ನೀನೇ ಸಿಗಬೇಕೆಂದು ಬಯಸಿದೆ ಹಗಲಿರುಳು, ಮಲ್ಲಿಗೆ ಮೊಗ್ಗು ಅರಳುತ್ತಲೆಂದು ಕನವರಿಸಿದೆ ಹಗಲಿರುಳು ಎಂದು ಮಲ್ಲಿನಾಥ್ ಅವರು ಬರೆಯುತ್ತಾರೆ. ಪ್ರೀತಿ ಎಂದರೆ ಜನ್ಮ ಜನ್ಮವೂ ಬೇಕೆಂದು ಪರಿತಪಿಸುವ ಭಾವ ಪ್ರೇಮದ ಪಾಕದಲ್ಲಿ ತೆಗೆದಂತಿದೆ. ಬಾಳಿನಲ್ಲಿ ಮೌಲ್ಯಗಳು ದೋಣಿ ಹತ್ತುವುದು ಅಗತ್ಯವಿದೆ, ಅವಳೊಂದಿಗೆ ಪ್ರೇಮಲೋಕದ ಸುತ್ತುವುದು ಅಗತ್ಯವಿದೆ ಎಂದು ಮಲ್ಲಿನಾಥ್ ಅವರು ಬರೆದರೆ, ಮರಳುಗಾಡಿನ ಪಯಣದಲ್ಲಿ ಗುರಿಮುಟ್ಟುವುದು ಅಗತ್ಯವಿದೆ, ಅವನೊಂದಿಗೆ ಅನುರಾಗದಲ್ಲಿ ಬದುಕುವುದು ಅಗತ್ಯವಿದೆ ಎಂದು ಪ್ರಭಾವತಿಯವರು ಬರೆಯುತ್ತಾರೆ. ಪ್ರೀತಿ ಪ್ರೇಮದೊಂದಿಗೆ ಅನುರಾಗದಲ್ಲಿ ಬದುಕುವ ಅಗತ್ಯತೆಯ ಕುರಿತು ಎರಡು ಹೃದಯಗಳ ಸಂಭಾಷಣೆಯನ್ನು ಲೇಖಕರು ಚರ್ಚಿಸಿದ್ದಾರೆ. ಲೇಖಕರಿಬ್ಬರ ಜುಗಲ್ಬಂದಿ ಅರ್ಥಪೂರ್ಣವಾಗಿ ಓದಿಸಿಕೊಂಡು ಹೋಗುತ್ತದೆ. ಇಬ್ಬರ ಜುಗಲ್ಬಂದಿ ಸಾಲುಗಳು ಓದುವಾಗ ಖುಷಿ ಕೊಡುತ್ತವೆ. ಕನ್ನಡ ಸಾಹಿತ್ಯ ಲೋಕದಲ್ಲಿ ಮಲ್ಲಿನಾಥ್ ತಳವಾರ್ ಹಾಗೂ ಪ್ರಭಾವತಿಯವರ ಈ ಜುಗಲ್ಬಂದಿ ಗಜಲ್ ರಚನೆ ವಿಭಿನ್ನ ಹಾಗೂ ವಿಶಿಷ್ಟತೆಯಿಂದ ಕೂಡಿದೆ. ಲೇಖಕರಿಬ್ಬರಿಂದ ಹೆಚ್ಚಿನ ಜುಗಲ್ಬಂದಿ ಗಜಲ್ ಹೆಚ್ಚು ರಚನೆಯಾಗಲಿ, ಕೃತಿಗಳು ಹೆಚ್ಚು ಹೊರಬರಲೆಂದು ಹಾರೈಸೋಣ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಬಿ. ರಾಜಲಕ್ಷ್ಮಿ ಅವರ ದ್ವಾದಶ ಆಳ್ವಾರರ ಚರಿತ್ರೆ ಹಾಗೂ ಶ್ರೀಮತಿ ಪ್ರಭಾವತಿ ಎಸ್ ದೇಸಾಯಿ ಹಾಗೂ ಡಾಕ್ಟರ್ ಮಲ್ಲಿನಾಥ್ ಎಸ್ ತಳವಾರ್ ಅವರ ಜೀವಭಾವದ ಉಸಿರು ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಸುಭಾಷ್ ಬಣಗಾರ್.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಸೋಮಶೇಖರ್ ಎಸ್ ರುಳಿ.
ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು.